ಸುಮಾರು 70 ವರ್ಷಗಳ ಶರಾವತಿ ಜಲವಿದ್ಯುತ್ ಯೋಜನೆ ಅಡಿಯಲ್ಲಿ ಸಂತ್ರಸ್ತರಿಗೆ ಈಗಾಗಲೇ ಪುನರ್ವಸತಿಯಾದಂಥ ಭೂಮಿಯನ್ನು ಡಿ ರಿಸರ್ವ್ ಮಾಡುವಂಥ ಒಂದು ವಿಚಾರದಲ್ಲಿ ಕಳೆದ 50-60 ವರ್ಷಗಳಿಂದ ಚರ್ಚೆಯಲ್ಲೇ ಇರುವಂಥ ಒಂದು ವಿಚಾರ. ಇದನ್ನ ಒಂದು ಹಂತಕ್ಕೆ ತರಬೇಕು ಅಂತ ಹೇಳಿ ಆ ಸಂದರ್ಭದ ಸರ್ಕಾರಗಳು, ಉದಾಹರಣೆಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರೋಕ್ಕಿಂತ ಮೊದಲು ಅರಣ್ಯ ಪ್ರದೇಶದಲ್ಲಿ ಸುಮಾರು 9136 ಎಕರೆಯನ್ನ ಪುನರ್ವಸತಿಯನ್ನ ಏನು ಕಲ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ಸುದೀರ್ಘವಾದಂಥ, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು, ಅದು ಪಟ್ಟ ಇರ್ಬೋದು ಅಥವಾ ಹಕ್ಕು ಅಂತ ನಾವು ಕರಿತೀವಿ, ರೈಟ್ಸ್ ಅಂತ ಕರಿತೀವಿ, ಇದ್ಯಾವುದು ಕೂಡ ಆಗಿಲ್ಲ. ಆ ಸಮಸ್ಯೆಯನ್ನ ಮುಟ್ಟೋದು ಮತ್ತು ಅಲ್ಲಿಗೆ ಸರ್ಕಾರಗಳು ಬದಲಾವಣೆ ಆಗ್ತಾ ಇದೆ. ಯಾವುದೇ ಒಂದು ನ್ಯಾಯಯುತವಾದಂಥ ಒಂದು ಪ್ರಯತ್ನ ಆಗಿಲ್ಲ. ಆದರೆ ಮೊದಲೇ ಬಾರಿಗೆ ನನಗೆ ಗೊತ್ತಿರೋ ಪ್ರಕಾರ ದೆಹಲಿಗೆ ಈ ವಿಚಾರವನ್ನ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನ ಸನ್ಮಾನ್ಯ ಶ್ರೀಯುತ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ನಮ್ಮ ಆಗಿನ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥ ನಮ್ಮ ಜ್ಞಾನೇಂದ್ರ ಅವರು ಇರ್ಬೋದು, ಸನ್ಮಾನ್ಯ ಶ್ರೀಯುತ ಹಾಲಪ್ಪನವರು ಇರ್ಬೋದು, ನಿಕಟಪೂರ್ವ ಶಾಸಕರಾದಂಥ ನಮ್ಮ ಅಶೋಕ್ ನಾಯಕರಿರ್ಬೋದು, ಗೌರವಾನ್ವಿತ ಕುಮಾರಸ್ವಾಮಿಗಳಿರ್ಬೋದು, ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ದೆಹಲಿಯಲ್ಲಿ ಪೂಜ್ಯ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಕೇಂದ್ರದ ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುವಂಥ ಒಂದು ಪ್ರಯತ್ನದ ಪ್ರತಿಫಲವಾಗಿ ಆಮೇಲೆ ಅಧಿಕೃತವಾಗಿ ಕೇಂದ್ರ ಸರ್ಕಾರದಿಂದ ಪತ್ರ ಬರುತ್ತೆ, ಒಂದು ಸುಪ್ರೀಂ ಕೋರ್ಟಿಗೆ ಕೇವಲ IA ಹಾಕಿ ಬರಬೇಕು ಅಂಥೇಳಿ ಪತ್ರ ಬರುತ್ತೆ. ಅಷ್ಟರೊಳಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಅವಧಿ, ನಮ್ಮ ಅಧಿಕಾರ ಅವಧಿ ಮುಗ್ದೋಗಿರುತ್ತೆ. ಇವತ್ತಿನ ಒಂದು ಸರ್ಕಾರ ಈಗಾಗಲೇ IA ಹಾಕಾಗಿದೆ ಸುಪ್ರೀಂ ಕೋರ್ಟಲ್ಲಿ.
ವಿಶೇಷವಾಗಿ ದೂರವಾಣಿಯ ಕರೆಯ ಮುಖಾಂತರ ಅರಣ್ಯ ಸಚಿವರಿಗೆ ಸನ್ಮಾನ್ಯ ಯಡಿಯೂರಪ್ಪನವರೇ ಇದು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ರು. ಸಾಲಿಸಿಟರ್ ಜನರಲ್ ತುಷಾರ್ ಗಿರಿನಾಥ್ ಅವ್ರನ್ನೇ ಅಧಿಕೃತವಾಗಿ ನಮ್ಮ ಕಡೆಯಿಂದ ರೈತರ ಪರವಾಗಿ ಸುಪ್ರೀಂ ಕೋರ್ಟಲ್ಲಿ ವಾದವನ್ನು ಮಾಡಲಿಕ್ಕೂ ಕೂಡ ಹೋಗಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆದರೆ ಇವತ್ತು ಈ ವಿಚಾರದಲ್ಲಿ ವಿಶ್ವಾಸವನ್ನೇ ಕಳ್ಕೊಳ್ಳುವಂಥ ಒಂದು ದಿನಗಳು ಹತ್ತಿರ ಆಗ್ತಿರೋಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಇದಕ್ಕೆ ಒಂದು ಜೀವ ತುಂಬುವಂಥ ಒಂದು ಕಾರ್ಯ ಕಾನೂನು ಒಂದು ಚೌಕಟ್ಟಲ್ಲಿ ಅವಕಾಶಗಳು ಸಿಗ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿದೆ, ಈಗಾಗಲೇ ಇದೇ 3/12/2024 ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ವಿಚಾರವನ್ನು ಸೌಹಾರ್ದಯುತವಾಗಿ ಪರಿಹರಿಸಲು ಪ್ರಯತ್ನವನ್ನು ಪಡಬಹುದಾ? Secretary level between the state government and the Union of India to amicable resolve the issue ಅಂಥೇಳಿ ಪರ್ಟಿಕ್ಯುಲರ್ಗಿ ಈ ಒಂದು ಪದವನ್ನು ಹೇಳಿದೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಸರ್ವೋಚ್ಚ ನ್ಯಾಯಾಲಯನೂ ಕೂಡ ರೈತರ ಪರವಾದಂಥ ಒಂದು ನಿಲುವು ಈ ಒಂದು ಮಧ್ಯಂತರ ಒಂದು ಹೇಳಿಕೆಯಲ್ಲಿ ಕೂಡ ಬರ್ತಾ ಇದೆ. ಹಾಗಾಗಿ ಎಲ್ಲೂ ಕೂಡ ಯಾವುದೇ ಕೊರತೆ ಆಗಬಾರ್ದು ಅಂಥೇಳಿ ಮೊನ್ನೆ ಪಾರ್ಲಿಮೆಂಟಲ್ಲೂ ಕೂಡ ಮಾತಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಅದಾದಮೇಲೆ ನಮ್ಮ ನಾಯಕರಂತ ಸನ್ಮಾನ್ಯಶ್ರೀಯುತ ಹಾಲಪ್ಪನವರು, ಜ್ಞಾನೇಂದ್ರ ಅವರು, ಅಶೋಕ್ ನಾಯಕರು, ನಮ್ಮ ಕುಮಾರಸ್ವಾಮಿಗಳು ಬೇರೆ ಕಾರಣಕ್ಕೆ ಅವತ್ತು ಬರ್ಲಿಕ್ಕೆ ಆಗಲಿಲ್ಲ. ನಾವೆಲ್ಲರೂ ಕೂಡ ಗೌರವಂತ ಕೇಂದ್ರದ ಅರಣ್ಯ ಸಚಿವರಂತ ಭೂಪೇಂದ್ರ ಯಾದವ್ ಅವ್ರನ್ನ ಭೇಟಿಯನ್ನು ಮಾಡಿ ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ರೈತರಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಲಿಕ್ಕೆ ನಿಮ್ಮ ಸಲಹೆಯ ಮೇರೆಗೆ, ನಮ್ಮ ಕೇಂದ್ರ ಸರ್ಕಾರದ ಸಲಹೆಯ ಮೇರೆಗೆ ನಾವು ಸುಪ್ರೀಂ ಕೋರ್ಟಿಗೆ ಇವತ್ತು ರಾಜ್ಯ ಸರ್ಕಾರ IA ಹಾಕಿದ್ರಿಂದ ಇದಕ್ಕೆ ನ್ಯಾಯ ಒದಗಿಸೋಕ್ಕೆ ಎಲ್ಲ ರೀತಿಯಂಥ ಒಂದು ಪ್ರಯತ್ನವನ್ನು ನಾನು ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಒಂದು ವಿಶ್ವಾಸ ತುಂಬುವಂಥ ಒಂದು ಕಾರ್ಯವನ್ನು ಮೊನ್ನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಅತ್ಯಂತ ಅಭಿಮಾನದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.